ಹಾಯ್ ಗೈಸ್, ನಮಸ್ತೆ, ಎಲ್ರಿಗೂ ಸ್ವಾಗತ. ನಾನು ನಿಮ್ಮ Travel Dreams ಶಶಿ. ಹೊಸ ವಿಚಾರ, ಹೊಸ ವಿಡಿಯೋದೊಂದಿಗೆ ನಾವು ಈ ದಿನ ಬಂದಿರೋದು ಶ್ರೀ ಕ್ಷೇತ್ರ ಯಾನ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ಬಳಿ ಇರುವ ಈ ಕ್ಷೇತ್ರಕ್ಕೆ ನಾನಂತೂ ಫಸ್ಟ್ ಟೈಮ್ ಬರ್ತಿದ್ದೇನೆ. ಬಂಧುಗಳೇ, ಭಸ್ಮಾಸುರನು ಶಿವನ ತಪಸ್ಸನ್ನು ಮಾಡಿ ತಾನು ಯಾರ ತಲೆಯ ಮೇಲಾದರೂ ಕೈ ಇಟ್ಟರೂ ಭಸ್ಮವಾಗುವಂತಹ ವರವನ್ನು ಪಡಿತಾನೆ. ವರ ಪಡೆದ ರಾಕ್ಷಸನು ಶಿವನ ಮೇಲೆ ಕೈಯಿಟ್ಟು ಪರೀಕ್ಷಿಸಲು ಹೋದಾಗ ಆ ಸಮಯದಲ್ಲಿ ಶಿವನು ಆತನಿಂದ ತಪ್ಪಿಸಲು ವಿಷ್ಣು ದೇವರ ಮೊರೆ ಹೋಗ್ತಾರೆ. ತದನಂತರ ವಿಷ್ಣುವು ಮೋಹಿನಿಯ ರೂಪ ತಾಳಿ ಭಸ್ಮಾಸುರನನ್ನು ಕುಣಿಯುವಂತೆ ಮಾಡಿ ಉಪಾಯದಿಂದ ತನ್ನ ತಲೆಯ ಮೇಲೆ ತಾನೇ ಕೈ ಇಡುವಂತೆ ಮಾಡಿ ಭಸ್ಮಾಸುರನು ಭಸ್ಮವಾಗುವಂತೆ ಮಾಡಿದ ಸ್ಥಳವೇ ಶ್ರೀ ಕ್ಷೇತ್ರ ಯಾನ ಎಂದು ನಮ್ಮ ಸ್ಕಂದ ಪುರಾಣದಲ್ಲಿ ವಿವರಿಸಲಾಗಿದೆ. ಭೈರವ ಕ್ಷೇತ್ರದ ಪುರಾಣದ ಪ್ರಕಾರ ರಾಕ್ಷಸ ರಾಜ ಹಿರಣ್ಯಾಕ್ಷನ ಮಕ್ಕಳಾದ ಕೃಷ್ಣಾಕ್ಷ ಮತ್ತು ರಕ್ತಾಕ್ಷರು ಬ್ರಹ್ಮನಿಂದ ವರ ಪಡೆದು ದೇವತೆಗಳಿಗೆ, ಋಷಿಮುನಿಗಳಿಗೆ ಹಾಗೂ ಸಜ್ಜನರಿಗೆ ತೊಂದರೆಯನ್ನು ಕೊಡ್ತಾರೆ. ಈ ರಾಕ್ಷಸರಿಂದ ತಪ್ಪಿಸಲು ದೇವತೆಗಳು ಈ ಶಿಖರದಲ್ಲಿ ಅಡಗಿ ಕುಳಿತಾರೆ. ಈ ವಿಷಯವನ್ನು ತಿಳಿದ ರಾಕ್ಷಸರಿಬ್ಬರು ಅಲ್ಲಿಗೆ ದಾಳಿಯನ್ನು ಸಹ ಮಾಡ್ತಾರೆ. ಇದರಿಂದ ಕೋಪಗೊಂಡ ಶಿವನು ಭೈರವ ರೂಪ ತಾಳಿ ಬಂಡೆಯನ್ನು ಬಲವಾಗಿ ಒಡೆದು ಶೂಲವನ್ನು ಬೀಸಿದಾಗ ಆ ಶಿಲಾ ಶಿಖರವೇ ಇಬ್ಬಾಗವಾಗಿ ಶೂಲದ ಇರಿತಕ್ಕೆ ಕೃಷ್ಣಾಕ್ಷ ಅಲ್ಲೇ ಸಾವನ್ನಪ್ತಾನೆ. ಉಜ್ವಲವಾದ ಉರಿಶಿಖರವನ್ನು ಹಿಡಿದು ಬಂದ ರಕ್ತಾಕ್ಷನನ್ನು ಕಂಡ ಪಾರ್ವತಿಯು ಜಗನ್ಮೋಹಿನಿಯ ರೂಪ ತಾಳಿ ರಾಕ್ಷಸನ ಎದುರು ಸುಳಿದಾಡ್ತಾಳೆ. ಆಕೆಯ ಮೋಡಿಗೆ ಸಿಲುಕಿ ಆಕೆಯನ್ನು ಬಯಸ್ತಾನೆ ಈ ರಾಕ್ಷಸ. ಆಗ ಪಾರ್ವತಿ ದೇವಿಯು ನಿನ್ನ ಧನುರ್ಬಾಣಗಳನ್ನು ಎಸೆದಲ್ಲಿ ನಿನ್ನ ಬಳಿ ಬರುವುದಾಗಿ ಹೇಳ್ತಾಳೆ. ಮರುಳಾದ ರಾಕ್ಷಸನು ತನ್ನ ಎಲ್ಲ ಬಿಲ್ಲುಬಾಣಗಳನ್ನು ಎಸೆಯುತ್ತಾನೆ. ಆಗ ಪಾರ್ವತಿಯು ಚಂಡಿಯಾಗಿ ರಾಕ್ಷಸನ ಕರುಳು ಬಗೆದು ಸಂಹಾರವನ್ನು ಮಾಡ್ತಾಳೆ. ಉರಿಶಿಖರದ ಪ್ರಭಾವದಿಂದ ಆ ಅಡವಿಯು ಹೊತ್ತಿ ಉರಿದಾಗ ಶಿವನು ಗಂಗೆಗೆ ದಾವಾಗ್ನಿಯನ್ನು ನಂದಿಸಲು ತಿಳಿಸುತ್ತಾನೆ. ಆ ಕಾರಣದಿಂದಾಗಿ ಈ ಕ್ಷೇತ್ರವು ಗಂಗಾ ಚಂಡಿಕಾ ಭೈರವೇಶ್ವರ ಎಂದು ಪ್ರಸಿದ್ಧಿಯನ್ನು ಪಡೆಯುತ್ತೆ. ಬಂಧುಗಳೇ, ವೈಜ್ಞಾನಿಕವಾಗಿ ಶ್ರೀ ಕ್ಷೇತ್ರ ಯಾನಾದ ಬಗ್ಗೆ ತಿಳಿಯುವುದಾದರೆ ಇವುಗಳು 3.6 ಮಿಲಿಯನ್ ವರ್ಷಗಳ ಹಿಂದೆ ಜ್ವಾಲಾಮುಖಿಗಳಿಂದ ಉಂಟಾದ ಕ್ಯಾಲ್ಸಿಯಂ ಅಮೋನೈಟ್ ಕಲ್ಲುಗಳು. ಈ ಬಂಡೆಯಲ್ಲಿ 16%ರಷ್ಟು ಮ್ಯಾಂಗನೀಸ್ ಇರುವುದು ಸಂಶೋಧನೆಯಲ್ಲಿ ದೃಢಪಟ್ಟಿರುತ್ತದೆ. ಈ ಕ್ಷೇತ್ರದ 3 ಕಿಲೋಮೀಟರ್ನ ಒಳಗೆ ಸುಮಾರು 61 ಬಂಡೆಗಳನ್ನು ಪತ್ತೆ ಹಚ್ಚಲಾಗಿದ್ದು, ಅವುಗಳಲ್ಲಿ ಭೈರವೇಶ್ವರ ಶಿಖರವು ಅತ್ಯಂತ ಎತ್ತರ, ಅಂದರೆ 120 ಮೀಟರ್, ಹಾಗೆ ಮೋಹಿನಿ ಶಿಖರವು 90 ಮೀಟರ್ ಎತ್ತರವಿದೆ.
ಪ್ರಕೃತಿಯ ಸೌಂದರ್ಯವನ್ನು ನಿಬ್ಬೆರಗಾಗಿಸುವ ಈ ಶಿಖರದಲ್ಲಿ ನಮಗೊಂದು ವಿಸ್ಮಯ ಕಾದಿತ್ತು. ಸಾವಿರಾರು ಜೇನುನೊಣಗಳಿಗೆ ಆಸರೆಯಾದ ಈ ಶಿಖರವು ಆಗಸಕ್ಕೆ ಮುತ್ತಿಡುವಂತೆ ಕಾಣುತ್ತಿತ್ತು. ಕಾಲ್ನಡಿಗೆಯಲ್ಲಿ ಮೇಲೇರಿದ ನಮಗೆ ಸ್ವಲ್ಪ ಸುಸ್ತು ಕಾಡಿತ್ತು. ದೇವರ ದರ್ಶನ ಪಡೆದ ನಮಗೆ ಮಳೆರಾಯನ ಬೀಳ್ಕೊಡುಗೆ ಕಾದು ಕೂತಿತ್ತು. ಇನ್ನೇನು ಹೊರಡುವಷ್ಟರಲ್ಲಿ ಸೂರ್ಯದೇವನ ಕಿರಣಗಳೇ ಮಾಯವಾಗಿತ್ತು. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೊಸ ವಿಚಾರ, ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೇನೆ. ನಮಸ್ತೆ.